ಬ್ಲಾಕ್ ಅವ್ರನ್ನ ಬೆಂಗಳೂರು ನಗರಕ್ಕೆ ಸಂಬಂಧಪಟ್ಟಂತ ಬ್ಲಾಕ್ ಕಾರ್ಪೊರೇಷನ್ಗೆ ತಯಾರು ಮಾಡಲಿಕ್ಕೆ ಅವರೆಲ್ಲರೂ ಕೂಡ ಏಯ್ ಬೆಂಗಳೂರು ನಗರ ಸಂಬಂಧಪಟ್ಟಂತ ಎಲ್ಲ ಬ್ಲಾಕ್ ಅಧ್ಯಕ್ಷರುಗಳನ್ನ ಕರೆಸಿ ಸಭೆ ಮಾಡಿದ್ದೀವಿ. ಅವರೆಲ್ಲ ಏನೇನು ಪದಾಧಿಕಾರಿಗಳು ವೇಕೆನ್ಸಿ ಇದೆ, ಯಾವ ಡಿಪಾರ್ಟ್ಮೆಂಟ್ಗಳು ಎಲ್ಲ ಕೂಡ ವೇಕೆನ್ಸಿ ಇದೆ, ಅವೆಲ್ಲ ಫಿಲ್ ಮಾಡಬೇಕು ಅಂತ ಹೇಳಿದ್ದೀವಿ. ಯಾರು ಆಕ್ಟಿವ್ ಆಗಿಲ್ಲ ಅವ್ರನ್ನೆಲ್ಲ ಬದಲಾವಣೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಒಂದು ತಿಂಗಳು ಟೈಮ್ ಕೊಟ್ಟಿದ್ದೀನಿ, ಒಂದು ತಿಂಗಳು ಮಾಡಬೇಕು. ಎಲೆಕ್ಷನ್ನು ಆದಷ್ಟು ಜಲ್ದಿ ಅನೌನ್ಸ್ಮೆಂಟ್ ಆಗ್ತದೆ. ಅಷ್ಟರೊಳಗಡೆ ನಮ್ಮ ಪಕ್ಷನ ಸಜ್ಜು ಮಾಡಬೇಕು. ನಮ್ಮ ಎಲ್ಲ ಪ್ರತಿಯೊಂದು ಏರಿಯಾಗೆ ಒಂದು ಪ್ರತ್ಯೇಕವಾದಂಥ ಒಂದು ಯೋಜನೆಯನ್ನು ತಯಾರು ಮಾಡಬೇಕು, ಜನರ ಮಧ್ಯೆ ಹೋಗಬೇಕು.
ಸುಮ್ಮನೆ ಇರ್ರಿ.
ನನಗೆ ವಿಶ್ವಾಸ ಇದೆ, ಬೆಂಗಳೂರು ನಗರದಲ್ಲಿ ನಾಲ್ಕು ಸೀಟ್ ನಾವು ಸೋತಿರ್ಬೋದು, ಮತ್ತೆ ನಾವು ಕಾರ್ಪೊರೇಷನ್ಗೆ ಮುಂದಿನ ದಿನದಲ್ಲಿ ನನಗೆ ವಾಪಸ್ಸು ನಾವು ಅದನ್ನು ಚೇತರಿಸ್ಕೊಳ್ತೀವಿ ಅನ್ನೋ ವಿಶ್ವಾಸ ಇದೆ.
ಸರ್, ಈ ಬಿ ಬಿ ಎಂ ಪಿ ಐದು ವಿಭಾಗ ಮಾಡಬೇಕು ಅನ್ನೋ ಪ್ರಸ್ತಾವನೆಗೆ ಯಾವ ರೀತಿ ಬೇರೆ ಬೇರೆ ರೀತಿಯ ಚರ್ಚೆ ಆಗ್ತಿದೆ?
ಏ ಅದೊಂದು ಸಮಿತಿ ರಿಪೋರ್ಟ್ ಇದೆ. ಇನ್ನು ನಾವು ಸದ್ಯಕ್ಕೆ ಇನ್ನೂರ ಇಪ್ಪತ್ತೈದು ಏನಿದೆ ಅದರದಲ್ಲೇ ನಾವೆಲ್ಲ ಸಿದ್ಧತೆ ನಾವು ಮಾಡ್ಕೊಳ್ತಾ ಇದ್ದೀವಿ. ಐದು ಆಮೇಲೂ ಎಲೆಕ್ಷನ್ ಆದ್ಮೇಲೂ ಮಾಡ್ಬೋದು ಐದು, ಈಗೇನು ಮಾಡಬೇಕು
ಅಲ್ಲ, ಈಗ ಅದಕ್ಕೆ ವಿರೋಧ ಆಗ್ತಾ ಇದೆ ಸರ್ ಈಗ.
ಸರ್, ಬಿಟ್ಕಾಯಿನ್ ಹಗರಣ ಸಂಬಂಧಪಟ್ಟಂತೆ ನಲ್ಪಾಡ್ ಅವ್ರನ್ನು ಕೂಡ ಎಸ್ I T ಕರೆದು ವಿಚಾರಣೆಯನ್ನು ಮಾಡಿದ್ದಾರೆ ಅಂತ ಮಾಹಿತಿ ಸರ್.
ನನ್ ನನಗಿನ್ನ ಮಾಹಿತಿ ಇಲ್ಲ.
ಸರ್, neat
ಸರ್, ಆಮೇಲೆ Z P T P ಇದೇನಾದ್ರು ಸರ್ಕಾರ ರೆಡಿ ಇದೆ ಸರ್? ಜಿಲ್ಲಾ panchayat
Z P T P ಎಲೆಕ್ಷನ್ಗೆ ಸರ್.
ಎಲ್ಲ ಎಲೆಕ್ಷನ್ಸು ನಾವು ಮಾಡ್ತೀವಿ, ಟೈಮ್ ಇಲ್ಲ ನಮಗೆ, ಯಾಕೆಂದರೆ ಕೋರ್ಟಲ್ಲಿ ನಿರ್ದೇಶನ ಬೇರೆ ಇದೆ. ಎಲ್ಲ ಎಲೆಕ್ಷನ್ಸು ನಾವು ಮಾಡಲಿಕ್ಕೆ ನಾವು ಬದ್ಧರಾಗಿದ್ದೀವಿ.
ಸರ್, ನೀಟ್ ವಿಚಾರವಾಗಿ ವೆಲ್- ಕೆಲವು ರಾಜ್ಯಗಳು ಪ್ರತಿಭಟನೆಯನ್ನ ಮಾಡ್ತಿವೆ. ನೀಟನ್ನ ಈ ಸಾಕಷ್ಟು ಅನ್ಯಾಯ ಆಗಿದೆ ಅಂತ
ನಾನು ನಮ್ಮ ಈಗ ತಾನೇ ನಮ್ಮ ಮೆಡಿಕಲ್ ಎಜುಕೇಶನ್ ಮಿನಿಸ್ಟರ್ ಹತ್ರ ಮಾತಾಡಿದೆ. ಭಾಳ ಅನ್ಯಾಯ ಆಗ್ತಾ ಇದೆ. ನಮ್ಮ ಟ್ರಸ್ಟ್ಗಳು ಎಲ್ಲ ತಯಾರು ಮಾಡಿದೆ, ನಮ್ಮ ಮಕ್ಕಳಿಗೆ ಇದರಿಂದ ಭಾಳ ಅನ್ಯಾಯ ಆಗ್ತಾ ಇದೆ. ಸೊ ಇನ್ನ ಯಾರು ಯಾವ ಆಕ್ಷನ್ ತಗೊಂಡಿಲ್ಲ ಅವರು. ಕೆಲವು ಮಾತ್ರ, ಕೆಲವು ಸ್ಟೂಡೆಂಟ್ಸ್ ಮಾತ್ರ ಅದನ್ನ ರದ್ದು ಮಾಡಿ ಹೊಸ ಪರೀಕ್ಷೆ ಮಾಡಬೇಕು ಅಂತ ಹೇಳ್ತಾರೆ.
ರೀ ಎಕ್ಸಾಮ್.
ಅದು ನಮಗೆ ಸರಿ ಅನ್ನೋದು ಕಾಣ್ತಾ ಇಲ್ಲ.
ಸಿ ಬಿ I ತನಿಖೆ
ಏನ್ ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗಿದೆ, ನಮ್ಮ ಮಕ್ಕಳಿಗೆ ಅನ್ಯಾಯ ಆಗಿದೆ, ಅದ್ರ ಬಗ್ಗೆ ಇನ್ನ ಉನ್ನತ ಮಟ್ಟದ ತನಿಖೆ ಆಗಿ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕು ಅಂತೇಳಿ ನಾವು ಒತ್ತಾಯವನ್ನು ಮಾಡ್ತೀವಿ.
ಸರ್, ಆರ್ ಅಶೋಕ್ ಅವರು ಸಾಕಷ್ಟು ಆರೋಪಗಳನ್ನು ಮಾಡಿದ್ದಾರೆ. ಇದಕ್ಕೆ ಯಾವ ರೀತಿ ರಿಯಾಕ್ಟ್ ಮಾಡ್ತೀರಾ? ಅವ್ರು ಹೇಳ್ತಾರೆ, ಇಲ್ಲಿಂದ ಅವರು ಈ ಟ್ಯಾಂಕರ್ ಹಣವನ್ನು ಕಲೆಕ್ಟ್ ಮಾಡಿ ನಾಯಕರುಗಳಿಗೆ ತಲುಪಿಸ್ಬೇಕು, ಇಲ್ಲಿ ಏನು ಕೆಲಸ ಮಾಡ್ತಿಲ್ಲ ಅಂತ ಹೇಳಿ.
ಕುಡಿಯೋ ಕುಡಿಯೋದು.
ಅವರಂತೆ ಅವರೇನೋ ಅವ್ರ ಅವ್ರ ಅನುಭವನ ಅವ್ರು ಹೇಳ್ತಾ ಇದ್ದಾರೆ ಅಷ್ಟೇ. ಅವ್ರ ಪಾರ್ಟಿಗೆ ಮಾಡಿದಂಥ ಅನುಭವನ ಅವ್ರು ಹೇಳ್ತಾ ಇದ್ದಾರೆ.
ಸರ್, ಕುಮಾರಸ್ವಾಮಿ ಅವರ ವಿರುದ್ಧ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.